ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇತ್ತೀಚೆಗೆ SEBI ಕೊಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಈ ಸುದ್ದಿ ಬಗ್ಗೆ ಬ್ರೀಫ್ ಆಗಿ ಲಾಸ್ಟ್ ವೀಕ್ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಬಟ್ ಈಗ ಕೆಲವೊಂದು ಅಪ್ಡೇಟ್ಗಳು ಬಂದಿದ್ದಾವೆ, ಯಾವೆಲ್ಲ ಶೇರುಗಳು ಈ ಲಿಸ್ಟ್ ಗೆ ಬರ್ತವೆ ಅಂತ. ಮೇಜರ್ ಆಗಿರುವಂತ 5 ಕಂಪನಿಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ವಿಷಯಗಳಿದೆ ಅಂತ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಾನು ಅವಾಗಲೇ ಹೇಳಿದಾಗೆ SEBI ಇತ್ತೀಚೆಗೆ ಒಂದು ಡಿಸಿಷನ್ ತಗೊಂಡಿತ್ತು. ಅದರಲ್ಲೂ ಸ್ಟಾಕ್ ಗಳ ಡಿಲಿಸ್ಟಿಂಗ್ ಬಗ್ಗೆ, ಡಿಲಿಸ್ಟಿಂಗ್ ಆಫ್ ಶೇರ್ಸ್ ಅಂದ್ರೆ stock market ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿಗಳನ್ನ ಡಿಲಿಸ್ಟ್ ಮಾಡೋ ಬಗ್ಗೆ, ಅದರಲ್ಲೂ ಎಸ್ಪೆಷಲಿ PSU ಕಂಪನಿಗಳ ಡಿಲಿಸ್ಟಿಂಗ್ ಬಗ್ಗೆ ಕೆಲವೊಂದು ರೂಲ್ಸ್ ಅಲ್ಲಿ ಚೇಂಜಸ್ ಅನ್ನ ಮಾಡಿತ್ತು. ಆ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಡಿಲಿಸ್ಟಿಂಗ್ ಅಂದ್ರೆ ನಿಮ್ಗೆ ಗೊತ್ತಿದೆ, stock market ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿಯನ್ನ ಅನ್ಲಿಸ್ಟ್ ಮಾಡುವಂತದ್ದು, ಮಾರ್ಕೆಟ್ ಇಂದ ಎಕ್ಸಿಟ್ ಆಗುತ್ತೆ ಆ ಕಂಪನಿ. ಈ ಡಿಲಿಸ್ಟಿಂಗ್ ಅಲ್ಲಿ ಎಸ್ಪೆಷಲಿ ಎರಡು ಟೈಪ್ ಆಫ್ ಡಿಲಿಸ್ಟಿಂಗ್ ಬರುತ್ತೆ. ಒಂದು voluntary delisting. A company chooses to delist its shares, often to become a private company or for other strategic reasons. ಒಂದು ಸ್ವತಃ ಕಂಪನಿನೇ ಡಿಸೈಡ್ ಮಾಡಿ ಡಿಲಿಸ್ಟಿಂಗ್ ಅನ್ನ ಮಾಡುವಂತದ್ದು. ಎರಡನೇದು ಕಂಪಲ್ಸರಿ ಡಿಲಿಸ್ಟಿಂಗ್. ಕಂಪಲ್ಸರಿ ಡಿಲಿಸ್ಟಿಂಗ್ ಅಂದ್ರೆ ಎಕ್ಸ್ಚೇಂಜಸ್, ಅಂದ್ರೆ ಸ್ಟಾಕ್ ಎಕ್ಸ್ಚೇಂಜಸ್ BSE ಅಥವಾ NSE action ತಗೊಂಡು ಡಿಲಿಸ್ಟ್ ಮಾಡುವಂತದ್ದು. ನೀವು ಇಲ್ಲಿ ನೋಡಬಹುದು, stock exchange due to factors like failure to meet listing requirements, financial distress or regulatory violations. Listing requirements ಅನ್ನ ಮೀಟ್ ಮಾಡದೇ ಇದ್ರೆ, ಅಂದ್ರೆ ಅದಕ್ಕೆ ತಕ್ಕಂತೆ ಕಂಪನಿ ಕೆಲಸ ಮಾಡಿಲ್ಲ ಅಂದ್ರೆ, ಅಥವಾ ಫೈನಾನ್ಷಿಯಲಿ ಡಿಸ್ಟ್ರೆಸ್ ಅಲ್ಲಿದ್ರೆ, ಅಂದ್ರೆ ಕಂಪನಿ ಬ್ಯಾಂಕ್ರಪ್ಸಿ ಲೆವೆಲ್ಗೆ ಹೋಗಿದ್ರೆ, ಅಥವಾ ಪದೇ ಪದೇ ರೆಗ್ಯುಲೇಟರಿ ವೈಲೇಷನ್ಸ್ ಅನ್ನ ಮಾಡ್ತಿದ್ರೆ, ಆಗ NSE ಅಥವಾ BSE ಎರಡು ಎಕ್ಸ್ಚೇಂಜಸ್ ಆ ಕಂಪನಿಯನ್ನ ಡಿಲಿಸ್ಟ್ ಮಾಡಬಹುದು. ಕಂಪಲ್ಸರಿ ಡಿಲಿಸ್ಟಿಂಗ್ ಅದು. ಆದ್ರೆ ಈಗ ನಾವು ನೋಡಕ್ಕೆ ಹೊರಟಿರುವಂತಹ ಸುದ್ದಿ ಏನು ಅಂತಂದ್ರೆ ಅದು ವಾಲಂಟ್ರಿ ಡಿಲಿಸ್ಟಿಂಗ್ ಬಗ್ಗೆ. ಸ್ವತಃ ಕಂಪನಿ ಅಥವಾ ಇವು PSU companies ಆಗಿರೋದ್ರಿಂದ ಸರ್ಕಾರ ಡಿಸಿಷನ್ ತಗೊಂಡು ಡಿಲಿಸ್ಟ್ ಮಾಡುವಂತದ್ದು, ಇನ್ ಕೇಸ್ ಸರ್ಕಾರ ಮನ್ಸು ಮಾಡಿದ್ರೆ. ಈಗ ವಾಲಂಟ್ರಿ ಡಿಲಿಸ್ಟಿಂಗ್ ಬಗ್ಗೆ ನೋಡ್ತಾ ಇರೋದ್ರಿಂದ ಫಸ್ಟ್ ಇದ್ರ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಂಡು ಆನಂತರ ಸ್ಟಾಕ್ ಗಳಿಗೆ ಹೋಗೋಣ. ಖಂಡಿತ ಇಲ್ಲಿ ತುಂಬಾ ಜನ ಸ್ಟಾಕ್ ಯಾವುವು ಅಂತ ನೋಡಕ್ಕೆ ಕುತೂಹಲ ಇರ್ಬೋದು. ಸ್ವಲ್ಪ ತಾಳ್ಮೆ ಇರ್ಲಿ, ಯಾಕಂದ್ರೆ ಈ ವಿಷಯಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವ್ದಾದ್ರು ಕಂಪನಿ ಡಿಲಿಸ್ಟ್ ಆಗ್ತಾ ಇದೆ ಅಂದ್ರೆ ನಿಮ್ಗೆ ಮಾಹಿತಿ ಇರುತ್ತೆ ಹೇಗಿರುತ್ತೆ ಪ್ರೊಸೀಜರ್ ಅಂತ. ಈಗಾಗಲೇ ನಾವು ಎರಡು ಟೈಪ್ಸ್ ಅನ್ನ ತಿಳ್ಕೊಂಡ್ವಿ, ವಾಲಂಟ್ರಿ ಡಿಲಿಸ್ಟಿಂಗ್, ಕಂಪಲ್ಸರಿ ಡಿಲಿಸ್ಟಿಂಗ್. ಈಗ ವಾಲಂಟ್ರಿ ಡಿಲಿಸ್ಟಿಂಗ್ ಅಲ್ಲಿ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅದನ್ನ ತಿಳ್ಕೊಂಡು ಮುಂದಕ್ಕೆ ಹೋಗೋಣ. ನೋಡ್ಬೋದು ಈ ಪ್ರೋಸೆಸ್ ಹೇಗೆ ಮೂವ್ ಆಗುತ್ತೆ ಅಂತ. ಮೊದಲಿಗೆ ಇನಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ ಕಂಪನಿಯಿಂದ ಅಥವಾ ಸರ್ಕಾರದಿಂದ, ನಾವು ಈ ಕಂಪನಿಯನ್ನ ಡಿಲಿಸ್ಟ್ ಮಾಡುವಂತ ಪ್ರೋಸೆಸ್ಗೆ ಚಾಲನೆ ಕೊಡ್ತಿದ್ದೀವಿ ಅಂತ ಒಂದು ಇನಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ. ಆ ನಂತರ ಕಂಪನಿಯ ಬೋರ್ಡ್ ಅಪ್ರೂವಲ್ ಅನ್ನ ಕೊಡಬೇಕಾಗುತ್ತೆ. ಬೋರ್ಡ್ ಆಫ್ ಡೈರೆಕ್ಟರ್ಸ್ ಏನಿರುತ್ತೆ ಆ ಬೋರ್ಡ್ ಅಪ್ರೂವಲ್ ಕೊಡಬೇಕಾಗುತ್ತೆ. ಆನಂತರ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೂಡ ಬೇಕಾಗುತ್ತೆ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಯೂಶುವಲಿ ಏನಾಗುತ್ತೆ, ಪ್ರೊಮೋಟರ್ ಹೋಲ್ಡಿಂಗ್ ಅಥವಾ ಹೋಲ್ಡಿಂಗ್ ಕಂಪನಿಯ ಹೋಲ್ಡಿಂಗ್ ತುಂಬಾ ಜಾಸ್ತಿ ಇದ್ರೆ, 51% ಗಿಂತ ಜಾಸ್ತಿ ಇದ್ರೆ ಈಸಿಯಾಗಿ ಶೇರ್ ಹೋಲ್ಡರ್ ಅಪ್ರೂವಲ್ ಸಿಕ್ಬಿಡುತ್ತೆ. ಪ್ರೊಮೋಟರ್ಸ್ ತರ ಜಾಸ್ತಿ ಹೋಲ್ಡಿಂಗ್ ಇದ್ರೆ ಅದು ಈಸಿ ಆಗುತ್ತೆ ಡಿಲಿಸ್ಟಿಂಗ್ ಪ್ರೊಸೀಜರ್ಗೆ. ಬಟ್ ಹೆಚ್ಚು ಇದ್ದಷ್ಟು ಒಳ್ಳೇದು, ಕಡಿಮೆ ಇದ್ರೆ ಶೇರ್ ಹೋಲ್ಡರ್ಸ್ ಡಿಮಾಂಡ್ ಮಾಡ್ತಾರೆ, ಆಗ ಡಿಲಿಸ್ಟಿಂಗ್ ಪ್ರೊಸೀಜರ್ ಫೇಲ್ಯೂರ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ನಂತರ exit option for public share holders.
ಪಬ್ಲಿಕ್ ಶೇರ್ ಹೋಲ್ಡರ್ಸ್ಗೆ ಯಾವ ರೀತಿ ಎಕ್ಸಿಟ್ ಆಪ್ಷನ್ ಕೊಡ್ತಾರೆ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Usually, company offers an exit option to public shareholders, often through a reverse book building process. Reverse book building process ನ ಮೂಲಕ ಎಕ್ಸಿಟ್ ಆಗುವಂತ ಅವಕಾಶವನ್ನ ಕಂಪನಿ ಕೊಡಬಹುದು ಅಥವಾ ಎ ಫಿಕ್ಸ್ಡ್ ಪ್ರೈಸ್ ಆಫರ್. ಎರಡು ಟೈಪ್ ಇರುತ್ತೆ. ಕಂಪನಿ ಯಾವ್ದಕ್ಕೆ ಹೋಗುತ್ತೆ ಗೊತ್ತಿಲ್ಲ. ರಿವರ್ಸ್ ಬುಕ್ ಬಿಲ್ಡಿಂಗ್ ಆಪ್ಷನ್ ಹೋಗುತ್ತಾ ಅಥವಾ ಫಿಕ್ಸ್ಡ್ ಪ್ರೈಸ್ ಆಫರ್ ಹೋಗುತ್ತಾ? ಫಿಕ್ಸ್ಡ್ ಪ್ರೈಸ್ ಆಫರ್ ಅಂದ್ರೆ ಕಂಪನಿಯ ಬೋರ್ಡ್ ಒಂದು ಪ್ರೈಸ್ ಅನ್ನ ಫಿಕ್ಸ್ ಮಾಡುತ್ತೆ, ಆ ಪ್ರೈಸ್ಗೆ ನೀವು ಮಾರಾಟ ಮಾಡಬೇಕಾಗುತ್ತೆ. ಅದೇ ರಿವರ್ಸ್ ಬುಕ್ ಬಿಲ್ಡಿಂಗ್ ಪ್ರೋಸೆಸ್ ಹೋದ್ರೆ ನೀವು ಡಿಮಾಂಡ್ ಮಾಡಬಹುದು ಎಷ್ಟು ಬೇಕು ಅಂತ. ನಾವು ಇದ್ರ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊಳ್ಳೋಣ. ನೋಡ್ಬೋದು ಇಲ್ಲಿ, reverse book building is a process where a company, often seeking to delist its share, invite shareholders to bid the minimum price at which they are willing to sell shares. For example, market price 100 ರೂಪಾಯಿ ಇರುತ್ತೆ ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಯಾವ್ದೋ ಒಂದು ಶೇರ್, ಆ ಕಂಪನಿ ಡಿಲಿಸ್ಟ್ ಮಾಡಕ್ ಹೊರಟಿದೆ. ರಿವರ್ಸ್ ಬುಕ್ ಬಿಲ್ಡಿಂಗ್ ಪ್ರಕಾರ ನಿಮ್ಗೆ ಕೇಳ್ತಾ ಇದೆ, ನಿಮ್ಮ ಹತ್ರ ಇರೋ ಶೇರ್ ಅನ್ನ ನೀವು ಎಷ್ಟು ಕೊಡ್ತೀರಿ ಅಂತ. ನೀವು ಅವಾಗ 100 ರೂಪಾಯಿ ಇರೋದನ್ನ 200 ರೂಪಾಯಿ ಬೇಕಾದ್ರೂ ಹೇಳ್ಬೋದು, 300 ರೂಪಾಯಿ ಬೇಕಾದ್ರೂ ಹೇಳ್ಬೋದು, ಎಷ್ಟು ಬೇಕಾದ್ರೂ ಹೇಳ್ಬೋದು. ಬಟ್ ಮೆಜಾರಿಟಿ ಶೇರ್ ಹೋಲ್ಡರ್ಸ್ ಯಾವ್ದಕ್ಕೆ ಹೋಗ್ತಾರೋ, ಕಂಪನಿಗೆ ಅದು ಫೇರ್ ವ್ಯಾಲ್ಯೂ ಅನ್ಸಿದ್ರೆ ಆ ಪ್ರೈಸ್ಗೆ ಒಪ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ನೋಡಬಹುದು, essentially it's a mechanism for price discovery in a buyback or delisting scenario. ಇದೊಂದು ಮೆಕ್ಯಾನಿಸಮ್ ಆಗಿರುತ್ತೆ ಪ್ರೈಸ್ ಡಿಸ್ಕವರಿ ಮಾಡ್ಲಿಕ್ಕೆ, where the shareholders rather than company determine the price. ಇಲ್ಲಿ ಶೇರ್ ಹೋಲ್ಡರ್ಸ್ ಡಿಸೈಡ್ ಮಾಡ್ತಾರೆ ಪ್ರೈಸ್ ಅನ್ನ, ಕಂಪನಿ ಅಲ್ಲ. ಅಂದ್ರೆ reverse book building option investors ಗೆ ಒಳ್ಳೇದಾಗಿರುತ್ತೆ ಈ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ. But fixed price option select ಮಾಡಿದ್ರೆ ಅಲ್ಲಿ ಕಂಪನಿನೇ ಒಂದು ಪ್ರೈಸ್ ಫಿಕ್ಸ್ ಮಾಡುತ್ತೆ. ಅದಕ್ಕೆ ನಿಮ್ಗೆ ಇಷ್ಟ ಇದ್ರೆ ಕೊಡ್ಬೋದು, ಇಲ್ಲ ಕೊಡದೇನು ಇರ್ಬೋದು. ಆದ್ರೆ ಮೆಜಾರಿಟಿ ಸ್ಟೇಕ್ ಹೋಲ್ಡರ್ಸ್ ಏನ್ ಡಿಸಿಷನ್ ತಗೊಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಲಾಸ್ಟ್ ಟೈಮ್ ಒಂದು ಎಕ್ಸಾಂಪಲ್ ನೋಡಿದ್ವಿ, ಎಸ್ಪೆಷಲಿ ವೇದಾಂತದಲ್ಲಿ. ವೇದಾಂತ ಪ್ರಮೋಟರ್ಸ್ ಡಿಲಿಸ್ಟ್ ಮಾಡಕ್ಕೆ ಪ್ರಯತ್ನ ಪಟ್ರು. ತುಂಬಾ ಕಡಿಮೆ ಪ್ರೈಸ್ ಫಿಕ್ಸ್ ಮಾಡಿದ್ರು, ಅರೌಂಡ್ 90 ರುಪೀಸ್ ಅನ್ಸುತ್ತೆ. ಆದ್ರೆ ಅಲ್ಲಿ LIC ಮುಂದೆ ಬಂತು, ನೀವು 320 ರೂಪಾಯಿ ಕೊಟ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲ ಅಂದ್ರು. LIC ಹತ್ರ ಜಾಸ್ತಿ ಹೋಲ್ಡಿಂಗ್ ಇತ್ತು. 90 ರುಪೀಸ್ ಅಲ್ಲಿ 320 ಅಲ್ಲಿ ಬಿಗ್ ಡಿಫರೆನ್ಸ್ ಆಯ್ತು. ವೇದಾಂತ ಡಿಲಿಸ್ಟಿಂಗ್ ಫೇಲ್ಯೂರ್ ಆಯ್ತು. ಯಾಕೆಂದ್ರೆ LIC ಹತ್ರ ಜಾಸ್ತಿ ಹೋಲ್ಡಿಂಗ್ ಇತ್ತು. ಹಾಗಾಗಿ ಹೆಚ್ಚು ಹೋಲ್ಡಿಂಗ್ ಇರುವಂತವ್ರು ಏನ್ ಡಿಸಿಷನ್ ತಗೊಳ್ತಾರೋ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಡಿಲಿಸ್ಟಿಂಗ್ ನ ಸಕ್ಸಸ್ ಆರ್ ಫೇಲ್ಯೂರ್. ಇದಾಗಿರುತ್ತೆ ರಿವರ್ಸ್ ಬುಕ್ ಬಿಲ್ಡಿಂಗ್ ಬಗ್ಗೆ. ಆ ನಂತರ ಫೈನಲ್ ಅಪ್ರೂವಲ್ ಅಂಡ್ ಡಿಲಿಸ್ಟಿಂಗ್ ಬಗ್ಗೆ ಡಿಸಿಷನ್ ತಗೊಳ್ತಾರೆ. ಇದು ಎಕ್ಸ್ಚೇಂಜಸ್ ಗೆ ಕಂಪನಿ ಅಪ್ಲೈ ಮಾಡಬೇಕಾಗುತ್ತೆ ಫೈನಲ್ ಅಪ್ರೂವಲ್ ಗೆ, ಡಿಲಿಸ್ಟಿಂಗ್ ಮಾಡೋಕೆ. ಶೇರ್ ಹೋಲ್ಡರ್ಸ್ ಒಪ್ಕೊಂಡು ಶೇರ್ ಅನ್ನ ಕೊಟ್ಟ ಮೇಲೆ ಇದು ಸಾಧ್ಯ ಆಗೋದು. ಇನ್ನು ಯಾಕೆ ಇದ್ರ ಬಗ್ಗೆ ಈಗ ಇಷ್ಟೊಂದು ವಿಷಯನ ತಿಳ್ಕೊಳ್ತಿದ್ವಿ? ಅದಕ್ಕೆ ಕಾರಣ ಬಂದು ಅಗೇನ್ ಸೆಬಿ. ರೀಸೆಂಟ್ ಆಗಿ ಸೆಬಿ PSU ಕಂಪನಿಗಳಿಗೆ ಕೆಲವು ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿತ್ತು ಡಿಲಿಸ್ಟಿಂಗ್ ನಾರ್ಮ್ಸ್ ಬಗ್ಗೆ. ನೋಡಬಹುದು, these five PSUs are eligible to exit under SEBI's new relaxed delisting norms. ಇಲ್ಲಿ ಐದು ಕಂಪನಿಗಳು ನೋಡ್ಲಿಕ್ಕೆ ಸಿಗ್ತಿದಾವೆ. ಏನು ಇತ್ತೀಚೆಗೆ ಸೆಬಿ ರೂಲ್ಸ್ ಅನ್ನ ರಿಲ್ಯಾಕ್ಸ್ ಮಾಡಿತ್ತು, ಅದರ ಅಂಡರ್ ಡಿಲಿಸ್ಟ್ ಆಗ್ಲಿಕ್ಕೆ ಹತ್ರ ಇರುವಂತವು. ಹಾಗೆ ಇಲ್ಲಿ ಐದು ಕಂಪನಿಗಳನ್ನ ಇವರು ಮೆನ್ಷನ್ ಮಾಡ್ತಿದ್ದಾರೆ ಅಂದ ತಕ್ಷಣ, ಅಥವಾ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಿದ್ದೀನಿ ಅಂದ ತಕ್ಷಣ, ಆ ಕಂಪನಿಗಳು ಡಿಲಿಸ್ಟ್ ಆಗ್ತವೆ ಅಂತಲ್ಲ, ಬಟ್ ಡಿಲಿಸ್ಟಿಂಗ್ ನಾರ್ಮ್ಸ್ ಏನಿದೆ ಅದಕ್ಕೆ ಎಲಿಜಿಬಲ್ ಇದಾವೆ. ಇನ್ ಕೇಸ್ ಸರ್ಕಾರ ಮನ್ಸ್ ಮಾಡಿದ್ರೆ ಇವುಗಳನ್ನ ಡಿಲಿಸ್ಟ್ ಮಾಡಬಹುದು ಅಥವಾ ಮಾಡದೇನು ಇರಬಹುದು, ಬಟ್ ಎಲಿಜಿಬಲ್ ಇದಾವೆ. ಯಾವೆಲ್ಲ ಷೇರುಗಳಿದಾವೆ? ಜೊತೆಗೆ ಇಲ್ಲಿ ಡಿಲಿಸ್ಟ್ ಮಾಡಬೇಕು ಅಂದ್ರೆ ಇಲ್ಲಿ ಒಂದು ಪಾಯಿಂಟ್ ಇದೆ ನೋಡಿ. In India, a delisting is successful if the acquirer share holding reaches at least 90%. Company acquire ಮಾಡ್ಕೊಳಕ್ಕೆ ನೋಡ್ತಾ ಇದೆಯಲ್ಲ 100% ಶೇರ್ ಅನ್ನ, ಅವರ ಹೋಲ್ಡಿಂಗ್ ಅಟ್ಲೀಸ್ಟ್ 90% ಅಥವಾ ಅದಕ್ಕಿಂತ ಮೇಲಿರಬೇಕು. ಆಗ ಮಾತ್ರ ಡಿಲಿಸ್ಟಿಂಗ್ ಸಕ್ಸಸ್ಫುಲ್ ಆಗುತ್ತೆ. ಅದೇ ರೀತಿ ಈ ಷೇರುಗಳಲ್ಲಿ ಏನಿಲ್ಲಿ ಐದು ಷೇರುಗಳನ್ನ ಮೆನ್ಷನ್ ಮಾಡಿದರೆ ಅವುಗಳಲ್ಲಿ ಇದೆ. ಮೊದಲಿಗೆ ನೋಡಬಹುದು KIOCL, ಎರಡನೇದು HMT, ಮೂರನೇದು ITI, ಹಾಗೆ ನಾಲ್ಕನೇದು State Trading Corporation and Fertilisers and Chemicals Travancore. ಈ ಐದು ಷೇರುಗಳು ಕೂಡ ಈ ಹೊಸ ರೂಲ್ಸ್ ನಡಿ ಎಲಿಜಿಬಲ್ ಇದ್ದಾವೆ. ಸರ್ಕಾರ ಮನ್ಸ್ ಮಾಡಿದ್ರೆ ಅವುಗಳನ್ನ ಡಿಲಿಸ್ಟ್ ಮಾಡಬಹುದಾಗಿರುತ್ತೆ. ಬಟ್ ಡಿಲಿಸ್ಟ್ ಆಗುತ್ತಾ ಇಲ್ವಾ, ಅದ್ರ ಬಗ್ಗೆ ಕನ್ಫರ್ಮೇಶನ್ ಯಾರಿಗೂ ಗೊತ್ತಿಲ್ಲ. ಆದ್ರೆ SEBI ಏನ್ ಹೊಸ ರೂಲ್ಸ್ ಅನ್ನ ತಂದಿದೆ, ಅದರ ಪ್ರಕಾರ ಇವರು ಎಲಿಜಿಬಲ್ ಇದ್ದಾರೆ. ಮೊದಲಿಗೆ KIOCL limited ನೋಡ್ಬೋದು. ಇಲ್ಲಂತೂ 99% ಹೋಲ್ಡಿಂಗ್ ಇದೆ. ಪ್ರೊಮೋಟರ್ ಹೋಲ್ಡಿಂಗ್ ನಾವಿಲ್ಲಿ ಚೆಕ್ ಮಾಡಿದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ನೋಡಬಹುದು, 99% ಹೋಲ್ಡಿಂಗ್ ಪ್ರೊಮೋಟರ್ಸ್ ಇದೆ. ನಾವೀಗ ತಾನೇ ನೋಡಿದ್ವಿ, 90% ಅಥವಾ ಅದಕ್ಕಿಂತ ಜಾಸ್ತಿ ಇರಬೇಕು. 99% ಇದೆ. FIIs ಕೂಡ ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಇಟ್ಟಿದ್ದಾರೆ, ಬಟ್ ಲೆಕ್ಕಕ್ಕಿಲ್ಲ, 0.02. ಹಾಗೆ DIIs ಕೂಡ 0.07% ಇದೆ. ಪಬ್ಲಿಕ್ 0.88% ಹೋಲ್ಡಿಂಗ್ ಇಟ್ಟಿದ್ದಾರೆ. KIOCL eligible ಇದೆ. ಹಾಗೆ ಈ ಕಂಪನಿ ಯಾಕೆ 99% ಇದೆ, ಇತ್ತೀಚೆಗೆ ಬಂದಿದ್ಯಾ ಅಂತ ನೋಡಿದ್ರೆ ಹಾಗೇನಿಲ್ಲ. ನೋಡಬಹುದು, 2016ರಿಂದ ಇದೆ ಮಾರ್ಕೆಟ್ ಅಲ್ಲಿ, ಬಟ್ ಸ್ಟಿಲ್ 99% ಹೋಲ್ಡಿಂಗ್ ಇಟ್ಕೊಂಡಿದೆ. ಅಕಾರ್ಡಿಂಗ್ ಟು SEBI rules, 3 years ಅಲ್ಲಿ ಅವರು 75 ಒಳಗಡೆ ತರಬೇಕು, ಬಟ್ ತಂದೇ ಇಲ್ಲ. ಸರ್ಕಾರಿ ಕಂಪನಿ, ಕೇಳೋರು ಯಾರು ಅನ್ನಂಗಿದೆ ಪರಿಸ್ಥಿತಿ. 2016ರಲ್ಲಿ ಲಿಸ್ಟ್ ಆದ್ರೂ ಕೂಡ ಆಲ್ಮೋಸ್ಟ್ 9 ವರ್ಷ ಆಗಿದೆ, ಇನ್ನು 99% ಹೋಲ್ಡಿಂಗ್ ಇದೆ. ಈ ಕಂಪನಿ ಎಲಿಜಿಬಲ್ ಇದೆ, KIOCL. ಎರಡನೇ ಕಂಪನಿ HMT ನೋಡಬಹುದು, 93.69% ಇದೆ. ಅಗೇನ್ ಇಲ್ಲಿ ಮತ್ತೆ ಗವರ್ನಮೆಂಟ್ ಹೋಲ್ಡಿಂಗ್ ಇದೆ. Special National Investment Fund 5.61% holding ಇಟ್ಟಿದೆ. 93.62 and 5.6, almost ಇದು 99% ಆಗೋಯ್ತು. ಪಬ್ಲಿಕ್ ಹೋಲ್ಡಿಂಗ್ ಜಸ್ಟ್ 0.71 ಇದೆ. ಈ ಕಂಪನಿ ಕೂಡ ಎಲಿಜಿಬಲ್ ಇದೆ. ಇದರ ಮ್ಯಾಕ್ಸಿಮಮ್ ಚಾರ್ಟ್ ನೋಡಬಹುದು. ಇದು ಕೂಡ 1999 ಇಂದ ಮಾರ್ಕೆಟ್ ಅಲ್ಲಿ ಇದೆ, ಸ್ಟಿಲ್ 99% ಹೋಲ್ಡಿಂಗ್ ಇದೆ ಗವರ್ನಮೆಂಟ್. ಈ ಕಂಪನಿ ಕೂಡ ಈ ಹೊಸ ರೂಲ್ಸ್ ಅಡಿ ಎಲಿಜಿಬಲ್ ಇದೆ. ನಂತರ ITI limited, ಇಲ್ಲಿ ನೋಡಬಹುದು, 90% ಇದೆ ಪ್ರೊಮೋಟರ್ ಹೋಲ್ಡಿಂಗ್, ಅಂದ್ರೆ Government of India, sorry, President of India. ಹಾಗೆ ಇಲ್ಲಿ ಗವರ್ನಮೆಂಟ್ ಹೋಲ್ಡಿಂಗ್ ಇದೆ. ಮತ್ತೆ Special National Investment Fund almost nearly 8%. ಎರಡು ಸೇರಿಸಿದ್ರೆ 98% ಆಗೋಯ್ತು. 2% ಪಬ್ಲಿಕ್ ಇದ್ದಾರೆ. ಈ ಕಂಪನಿ ಕೂಡ ಎಲಿಜಿಬಲ್ ಇದೆ. ITI ನ ಚಾರ್ಟ್ ನೋಡಿದ್ರೆ ಇದು ಕೂಡ 1999 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಅಲ್ಲಿಂದ ಮಾರ್ಕೆಟ್ ಅಲ್ಲಿ ಇದ್ರು ಕೂಡ ಈಗಲೂ 98% ಹೋಲ್ಡಿಂಗ್ ಗವರ್ನಮೆಂಟ್ ಇದೆ. ಇತ್ತೀಚೆಗೆ ರ್ಯಾಲಿ ಕೂಡ ಚೆನ್ನಾಗಿ ಬಂದಿತ್ತು, ತುಂಬಾ ಜನ ಬೈ ಕೂಡ ಮಾಡಿರ್ಬೋದು. ಬಟ್ ಡಿಲಿಸ್ಟ್ ಆಗುತ್ತೆ ಅಂತಲ್ಲ, ಬಟ್ ಆಗೋಕೆ ಎಲಿಜಿಬಲ್ ಇದೆ ಅಂತ ಅರ್ಥ. ಸರ್ಕಾರಿ ಕಂಪನಿಗಳಾಗಿರೋದ್ರಿಂದ ಶೇರ್ ಹೋಲ್ಡರ್ಸ್ಗೆ ಲಾಸ್ ಮಾಡುವಂತ ಚಾನ್ಸಸ್ ಕಡಿಮೆ. ಇನ್ ಕೇಸ್ ಡಿಲಿಸ್ಟ್ ಮಾಡುವಂತ ಡಿಸಿಷನ್ ತಗೊಂಡ್ರೆ ಸರ್ಕಾರ ಒಳ್ಳೆ ಪ್ರೈಸ್ ಅನ್ನ ಫಿಕ್ಸ್ ಮಾಡಿ ಡಿಲಿಸ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ, ಸದ್ಯದ ಮಟ್ಟಿಗಂತೂ ಇದು ಎಲಿಜಿಬಿಲಿಟಿ ಅಷ್ಟೇ, ಅನೌನ್ಸ್ಮೆಂಟ್ ಅಲ್ಲ. ಇನ್ನು ನಾಲ್ಕನೇ company State Trading Corporation of India.
ನೋಡಬಹುದು, ಪ್ರಮೋಟರ್ ಹೋಲ್ಡಿಂಗ್ 90% ಇದೆ, ಪಬ್ಲಿಕ್ ಹೋಲ್ಡಿಂಗ್ 9.5% ಇದೆ, DIIs 0.5% holding ಇಟ್ಟಿದ್ದಾರೆ. ಈ ಕಂಪನಿ ಕೂಡ ಎಲಿಜಿಬಲ್ ಇದೆ. ಈ ಕಂಪನಿ ನೋಡಬಹುದು, ಇದು ಕೂಡ 2003ರಿಂದ ಮಾರ್ಕೆಟ್ ಅಲ್ಲಿ ಇದೆ. ಬಟ್ ಸ್ಟಿಲ್ 90% ಹೋಲ್ಡಿಂಗ್ ಪ್ರಮೋಟರ್ ಇದೆ. ನಂತರ Fact Fertilisers and Chemicals Travancore, promoter holding ನೋಡಬಹುದು 90%. ಇಲ್ಲಿ ಚೆಕ್ ಮಾಡಿದ್ರೆ ಅಗೇನ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ನಂತರ 8.5% DIIs holding ಇದೆ. ನಿಯರ್ಲಿ 1% ಪಬ್ಲಿಕ್ ಇದ್ದಾರೆ. ಗವರ್ನಮೆಂಟ್ ಕೂಡ 0.4% ಹೋಲ್ಡಿಂಗ್ ಇಟ್ಟಿದೆ. FIIs 0.14% holding ಇಟ್ಟಿದ್ದಾರೆ. ಈ ಕಂಪನಿ ಕೂಡ ಎಲಿಜಿಬಲ್ ಇದೆ ಈ ಹೊಸ ರೂಲ್ಸ್ ಅಡಿ. ಈ ಕಂಪನಿಯ ಚಾರ್ಟ್ ಕೂಡ ನೋಡಬಹುದು, 1999 ಇಂದ ಅವೈಲೇಬಲ್ ಇದೆ. 1999 ಇಂದ ಮಾರ್ಕೆಟ್ ಅಲ್ಲಿ ಇದೆ. ಜೊತೆಗೆ ಇತ್ತೀಚೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 2022 ಇಂದ ಸಾಲಿಡ್ ಪರ್ಫಾರ್ಮೆನ್ಸ್ ಬಂದಿದೆ ಸ್ಟಾಕ್. ಈ ಸ್ಟಾಕ್ ಕೂಡ according to new norms eligible ಇದೆ ಡಿಲಿಸ್ಟ್ ಮಾಡ್ಲಿಕ್ಕೆ. ಇನ್ನು ಹಲವಾರು ಕಂಪನೀಸ್ ಇದಾವೆ ಇವುಗಳನ್ನ ಹೊರತುಪಡಿಸಿ ಕೂಡ. ಬಟ್ ಮೇಜರ್ ಆಗಿರುವಂತ ಐದು ಕಂಪನೀಸ್, ಕೆಲವೊಂದು ಎಕ್ಸೆಪ್ಷನ್ಸ್ ಕೂಡ ಇದೆ. ನಾನು ಅವತ್ತೇ ಕವರ್ ಮಾಡಿದ್ದೆ, ಸೆಬಿ ರೂಲ್ಸ್ ಎಕ್ಸೆಂಪ್ಷನ್ಸ್ ಕೂಡ ಇದೆ ಕೆಲವು ಕಂಪನಿಗಳಿಗೆ. ಇವುಗಳಿಗೆ ಯಾವುದೇ ರೀತಿ ಎಕ್ಸೆಂಪ್ಷನ್ ಏನಿಲ್ಲ. ಸರ್ಕಾರ ಮನ್ಸ್ ಮಾಡಿದ್ರೆ ಯಾವಾಗ ಬೇಕಾದ್ರೂ ಡಿಲಿಸ್ಟ್ ಮಾಡಬಹುದು. ಬಟ್ ಡಿಲಿಸ್ಟ್ ಮಾಡೋದಾದ್ರೆ ಬಹುಶಃ ಇವರು ರಿವರ್ಸ್ ಬುಕ್ ಬಿಲ್ಡಿಂಗ್ ಮೂಲಕನೇ ಡಿಲಿಸ್ಟ್ ಮಾಡುವಂತ ಚಾನ್ಸ್ ಇರುತ್ತೆ, ಯಾಕಂದ್ರೆ ಸರ್ಕಾರಿ ಕಂಪನಿಗಳಾಗಿರೋದ್ರಿಂದ. ಬಟ್ ನೋಡೋಣ. ಅಗೇನ್ ನಾನು ರಿಪೀಟ್ ಮಾಡ್ತೀನಿ, ಪದೇ ಪದೇ ಅಂದ್ಕೋಬೇಡಿ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಅರ್ಧಂಬರ್ಧ ವಿಡಿಯೋ ನೋಡ್ತಾರೆ, ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಓ ಡಿಲಿಸ್ಟ್ ಆಗ್ಬಿಡುತ್ತೆ ಅಂತ. ಇದು ಡಿಲಿಸ್ಟ್ ಆಗೋಕೆ ಎಲಿಜಿಬಲ್ ಇದಾವೆ ಅಷ್ಟೇ. ಡಿಲಿಸ್ಟ್ ಬಗ್ಗೆ ಅನೌನ್ಸ್ಮೆಂಟ್ ಇನ್ನೂ ಬಂದಿಲ್ಲ. ಸರ್ಕಾರ ಮನ್ಸ್ ಮಾಡಿದ್ರೆ ಡಿಲಿಸ್ಟ್ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು. ತುಂಬಾ ಜನ ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಪಾನಿಕ್ ಆಗ್ಬಿಡ್ತಾರೆ. ಅದಕ್ಕಾಗಿ ನಾನು ಪದೇ ಪದೇ ರಿಪೀಟ್ ಮಾಡ್ತಿದ್ದೀನಿ. ಇನ್ನು ಕೆಲವರು ಮಹಾನ್ ಬುದ್ಧಿವಂತಿದ್ದಾರೆ, ಬರೀ ತಮ್ನೇಲ್ ನೋಡಿ ಕಮೆಂಟ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ಏನಿದೆ ಅಂತ ಗೊತ್ತೇ ಇರೋದಿಲ್ಲ ಅವ್ರಿಗೆ, ಬಟ್ ಕಮೆಂಟ್ ಇರುತ್ತೆ. ಯಾಕಂದ್ರೆ ಅವ್ರು ಹೇಳೋ ಕಮೆಂಟ್ ಅಲ್ಲಿ ಹೇಳುವಂತ ಪ್ರಶ್ನೆಗೆ ಆ ವಿಡಿಯೋದಲ್ಲೇ ಉತ್ತರ ಇರುತ್ತೆ, ಬಟ್ ನೋಡೇ ಇರೋದಿಲ್ಲ. ಹಾಗಾಗಿ ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ರಿಪಿಟೇಷನ್ ಆದ್ರೂ ಮಾಹಿತಿ ತಲುಪಬೇಕು ಪ್ರತಿಯೊಬ್ಬರಿಗೂ, ಕರೆಕ್ಟ್ ಮಾಹಿತಿ. ಅದರಲ್ಲೂ ಇವೆಲ್ಲವೂ ಕೂಡ ಎಲಿಜಿಬಲ್ ಇದ್ದಾವಷ್ಟೇ. ಅನೌನ್ಸ್ಮೆಂಟ್ ಸರ್ಕಾರ ಮನ್ಸ್ ಮಾಡಿದ್ರೆ ಬರುತ್ತೆ ಮುಂದಿನ ದಿನಗಳಲ್ಲಿ, ಇಲ್ಲ ಅಂದ್ರೆ ಬರೋದಿಲ್ಲ. ಇನ್ ಕೇಸ್ ನಿಮ್ಮ ಹತ್ರ ಯಾವ್ದಾದ್ರು ಸ್ಟಾಕ್ ಇದ್ರೆ ಭಯ ಪಡುವಂತದ್ದೇನಿಲ್ಲ, ಜಸ್ಟ್ ವಾಚ್ಫುಲ್ ಆಗಿರಿ. ಅಂದ್ರೆ ಸರ್ಕಾರದಿಂದ ಏನಾದ್ರೂ ಈ ರೀತಿ ಅನೌನ್ಸ್ಮೆಂಟ್ ಗಳು ಬರುತ್ತಾ ಅಂತ ಆ ಕಡೆ ಗಮನ ಇರಲಿ ಅಷ್ಟೇ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.